ಎಲ್ಲರಿಗೂ ನಮಸ್ಕಾರ. ಸಿರಾ ತಾಲೂಕು ಕುಂಚಿಟಿಗರ ಸಂಘದ ಚುನಾವಣೆ ಇರೋದ್ರಿಂದ ನಾನು ಈ ಚುನಾವಣೆಗೆ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಕೆ ಎನ್ ರಾಮಾಂಜಿನಪ್ಪ ಆದು ನಾನು ನಲವತ್ತೈದು ಸೀರಿಯಲ್ ನಂಬರು, ನನ್ನ ಗುರುತು ಟೂತ್ ಬ್ರಷ್. ಈ ಟೂತ್ ಬ್ರಷ್ಗೆ ಭಾನುವಾರ ದಿನ ನಮ್ಮ ಕುಂಚಿಟಿಗ ಕುಲ ಬಾಂಧವರು ಪ್ರತಿಯೊಬ್ಬರು ನನಗೆ ವೋಟ್ ಮಾಡಿರಿ, ಜಯಶೀಲನಾಗಿ ಮಾಡಿ ಅಂತ ನಿಮ್ಮ ಇಡೀ ಸಿರಾ ತಾಲೂಕು ಕುಂಚಿಟಿಗರ ಬಾಂಧವರಿಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ನನ್ನ ಕೆಲಸ ಏನಪ್ಪ ಅಂದರೆ, ನಾನು ಇಪ್ಪತ್ತಾರು ವರ್ಷದಿಂದ ರಂಗನಾಥ ಸೊಸೈಟಿಯಲ್ಲಿ ಪಿಗ್ಮಿ ಕಲೆಕ್ಷನ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಜೊತೆಗೆ ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸ ಮಾಡ್ತೀನಿ. ನಂದೇನಪ್ಪ ಬೆಳಿಗ್ಗೆ ಎದ್ರೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಟೈಮಲ್ಲಿ ಹದಿನೆಂಟು ಗಂಟೆ ನಾನು ಜನಗಳ ಮಧ್ಯೆನೇ ಇರ್ತೀನಿ. ಯಾಕಪ್ಪ ಅಂದರೆ ಜನಗಳು ಏನೇ ಕಷ್ಟ ಅಂತ ಬರಲಿ, ಒಂದು ಹಾಸ್ಪಿಟ್ಲ್ ವಿಚಾರ ಆಗಲಿ, ಒಂದು ಬ್ಯಾಂಕ್ ಅಕೌಂಟ್ ಮಾಡಿಸ್ಕೊಡೋಣ ಅಂತಾರೆ, ಒಂದು ಪಾನ್ ಕಾರ್ಡ್ ಮಾಡಿಸ್ಕೊಡೋಣ ಅಂತಾರೆ, ಒಂದು ಏನೇ ಕಷ್ಟ ಅಂತ ಅಂದ್ರೂ ನಾನು ಅವ್ರ ಮಧ್ಯೆ ನಿಂತು ಕೆಲಸ ಮಾಡ್ಕೊಡ್ತೀನಿ. ನಾನು ಯೂತ್ ಇದ್ದೀನಿ, ವಿದ್ಯಾವಂತ. ಇಡೀ ನಮ್ಮ ಕುಂಚಿಟಿಗ ಸಮುದಾಯವನ್ನು ನಾನು ಮುಂದಕ್ಕೆ ಡಿಜಿಟಲ್ ಮಾಡಬೇಕು. ಯಾಕೆಂದರೆ ಹಳೆ ಹಳೇದ ಇದ್ದಂಗೆ ಇರಬಾರ್ದು ನಾವು. ಹಂಗಾಗಿ ನಾನು ಯೂತ್ ಇರೋದ್ರಿಂದ, ನಾನು ವಿದ್ಯಾವಂತ ಆಗಿರೋದ್ರಿಂದ ನನ್ನನ್ನು ಜಯಶೀಲನಾಗಿ ಮಾಡಿ. ಮತ್ತು ನಾನು ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರಿಗೂ ಬೆಳಿಗ್ಗೆ ಎದ್ರೆ ಸಾಯಂಕಾಲದವರೆಗೂ ಜನ ಸಾಮಾನ್ಯರ ಜೊತೆಲೇ ಇರ್ತಾ ಇರ್ತೀನಿ ಯಾವಾಗ್ಲೂ. ಅವ್ರೇನೇ ಕಷ್ಟ ಅಂದ್ರೂ, ಅವ್ರೇನೇ ಫೋನ್ ಮಾಡಿ ಕರೆದ್ರು ಇಮ್ಮಿಡಿಯೇಟ್ಲಿ ಓಡೋಗ್ತೀನಿ. ಅವ್ರದ್ದೇನೇ ಕೆಲಸ ನಾನು ಮಾಡ್ಕೊಡ್ತೀನಿ. ಹಂಗಾಗಿ ನಾನು ಜನಗಳ ಸೇವೆ ಮಾಡೋಕ್ಕೋಸ್ಕರನ ಈ ಕುಂಚಿಟಿಗ ಸಂಘ ಅಂತ ಒಂದು ಸಮುದಾಯದಾಗ ಹುಟ್ಟಿದ್ದೀನಿ. ಅದಕ್ಕೋಸ್ಕರನಾದ್ರೂ ನಾನು ಒಂದು ಸೇವೆ ಮಾಡಬೇಕು ಅಂತನ ಮುಂದೆ ಬಂದಿದ್ದೀನಿ. ಹಂಗಾಗಿ ನನ್ನಂಥ ಹುಡುಗರ್ನ ನೀವು ಗೆಲ್ಲಿಸಿರೆ ನಮ್ಮ ಕುಂಚಿಟಿಗ ಸಮುದಾಯ ಹಿಂದೆ ಉಳಿದಿರೋದನ್ನ ಒಂಚೂರು ನನ್ನ ಕೈಲಾದಷ್ಟು ಇಡೀ ನಮ್ಮ ಸ್ಕೂ- ರಂಗನಾಥ ಕಾಲೇಜ್ನಲ್ಲಿ ಇರೋ ಕುಂಚಿಟಿಗ ಸಂಘ ನನ್ನ ಕೈಲಾದಷ್ಟನ್ನು ನಮ್ಮ ಕಮಿಟಿ ಗೆದ್ದಿರೋರ್ ಜೊತೆಗೆ ನನ್ನ ಗೆಲ್ಸಿರೆ, ಅವ್ರು ಗೆ ಗೆಲ್ಲೋರ್ ಜೊತೆಗೆ ನನ್ನ ಗೆಲ್ಸಿರೆ, ಅವ್ರ ಜೊತೆಲಿ ಇದ್ದು ನಾನು ನನ್ನ ಕೈಲಾದಷ್ಟನ್ನು ನಮ್ಮ ಸಂಘಕ್ಕೆ ಸೇವೆ ಮಾಡ್ತೀನಿ. ಹಂಗಾಗಿ ಪ್ರತಿಯೊಬ್ಬರು ಸಿರಾ ತಾಲೂಕ್ನಾಗಿರೋ ಕುಂಚಿಟಿಗರೆಲ್ಲ ಸೇರಿ ನನಗೆ ಇಪ್ಪತ್ತಾರು ಓಟ್ ಇದ್ದಾವೆ, ಅದರಲ್ಲಿ ಒಂದು ಓಟ್ ಕೊಟ್ಟರೆ ಸಾಕು, ನಾನು ನಿಮ್ಮ ಮಗನೇ ಮಗನಾಗಿ ಕೆಲಸ ಮಾಡ್ತೀನಿ, ಬಡವ್ರ ಮಗನಾಗಿ ಕೆಲಸ ಮಾಡ್ತೀನಿ. ಆ ಹೇಳ್ತಾ ಈ ಎರಡು ಮಾತುಗಳನ್ನು ಈ ಮಾಧ್ಯಮದ ಮೂಲಕ ಟ್ವೆಂಟಿ ಫೋರ್ ನ್ಯೂಸ್ನವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ಸಿರಾ ಜನತೆ ನನ್ನ ದಯವಿಟ್ಟು ನನಗೆ ಜಯಶೀಲನ್ನಾಗಿ ಮಾಡಿ ಕುಂಚಿಟಿಗ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನಿಂತಿರುತ್ತೇನೆ. ಹಂಗಾಗಿ ಟೂತ್ ಬ್ರಷ್ಗೆ ಮತ ನೀಡಿ ನನ್ನ ಜಯಶೀಲನ್ನಾಗಿ ಮಾಡಿ ಅಂತ ನಿಮ್ಮಲ್ಲಿ ಮಾಧ್ಯಮ ಮೂಲಕ ಇಡೀ ಸಿರಾ ತಾಲೂಕಿಗೆ ಹೇಳ್ತಾ ಇದ್ದೀನಿ.
ಕುಂಚಿಟಿಗರ ಸಂಘ ಕುಂಚಿಟಿಗ ಸಂಘದ ಎಲೆಕ್ಷನ್ ಇರೋದ್ರಿಂದ ಕೆ ಎನ್ ರಾಮಾಂಜನಪ್ಪ ಇವರ ಗುರುತು ಟೂತ್ ಬ್ರಷ್, ಇವರನ್ನು ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕೆ ಆಯ್ಕೆ ಮಾಡಬೇಕಾಗಿ ಅಂತಂತಂದರೆ, ಇವರು ಜನಸಾಮಾನ್ಯರಲ್ಲಿ ಒಬ್ಬರು. ಇವರು ಬ್ಯಾಂಕಲ್ಲಾಗಲಿ ಮತ್ತು ಜನರ ಒಡನಾಟಿಯಲ್ಲಾಗಲಿ ಇವರು ಸರಾಗವಾಗಿ ಕೆಲಸ ಮಾಡ್ಕೊಂಡು ಬರ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಮತ್ತು ಇವರ ಸಂಘಕ್ಕೆ ಒಳ್ಳೆಯ ಕೆಲಸ ಮಾಡುತ್ತಾರೆ ಅಂತ ನಂಬಿಕೆ ನಂಬಿಕೆ ನಮ್ಮಲ್ಲಿದೆ.
ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರದಂದು ಕುಂಚಿಟಿಗ ಸಂಘದ ಚುನಾವಣೆ ನಡೆಯಲಿದ್ದು, ಕ್ರಮ ಸಂಖ್ಯೆ ನಲವತ್ತೈದು ರಾಮಾಂಜಿನಪ್ಪ ಅಭ್ಯರ್ಥಿಯಾಗಿ ನಿ- ನಿಂತಿದ್ದು, ಒಳ್ಳೆಯ ಸಮಾಜ ಸೇವಕರಾಗಿ ಆ, ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಕ್ರಮ ಚಿಹ್ನೆ ಟೂತ್ ಬ್ರಷ್ ಆಗಿರುತ್ತದೆ. ಅವರನ್ನು ಗೆಲ್ಲಿಸುವುದರ ಮೂಲಕ ನಮ್ಮ ಸಂಘಕ್ಕೆ ಒಳ್ಳೆಯದಾಗುತ್ತದೆ. ಅವರಿಗೆ ಸಪೋರ್ಟ್ ಮಾಡಿ ಅವರನ್ನು ಗೆಲ್ಲಿಸಿ.
ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಕುಂಚಿಟಿಗರ ಸಂಘದ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ ಕೆ ಎನ್ ರಾಮಾಂಜನಪ್ಪನವರು ಸ್ಪರ್ಧೆ ಮಾಡಿರುತ್ತಾರೆ. ನಮ್ಮ ಕುಂಚಿಟಿಗರ ಅವರನ್ನು ಟೂ ಅದರ ಅವರ ಚಿಹ್ನೆ ಟೂತ್ ಬ್ರಷ್ ಚಿಹ್ನೆ ಒತ್ತುವುದರ ಮೂಲಕ ಅವರನ್ನು ಆಯ್ಕೆ ಮಾಡಿ, ಯಾಕೆ ಆಯ್ಕೆ ಮಾಡುವ ಬೇಕೆಂದರೆ ಅವರು ಸುಮಾರು ನಾನು ಹತ್ತು ಹದಿನೈದು ವರ್ಷದಿಂದ ನೋಡುತ್ತಿದ್ದೇನೆ. ಅವರು ಯಾವುದೇ ಬ್ಯಾಂಕ್ ವ್ಯವಹಾರಗಳಲ್ಲಾಗಲಿ ಯಾವುದೇ ಅರ್ಜೆಂಟ್ ಜನಗಳ ಸಮಸ್ಯೆ ಬಗೆಹರಿಸಿ ಕೊಡುತ್ತಾರೆ. ರೆವಿನ್ಯೂ ಫೀಲ್ಡಲ್ಲಿ ಯಾವುದೇ ಸಮಸ್ಯೆ ಆಗಿದ್ದಲ್ಲಿ ಅವರು ಬೇಗ ಖುದ್ದಾಗಿ ಜೊತೆಗಿದ್ದು ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಹಾಗಾಗಿ ನಮ್ಮ ಕುಂಚಿಟಿಗರ ಸಂಘ ಅಭಿವೃದ್ಧಿ ಆಗಬೇಕು, ಕೊಂಡೊಯ್ಬೇಕು ಅಂದರೆ ಇಂಥ ವಿದ್ಯಾವಂತರು ಮುನ್ನು ಮುಂದೆ ತರಬೇಕು. ಹಂಗಾಗಿ ಆಯ್ಕೆ ಮಾಡುವುದರ ಮೂಲಕ ಇವರನ್ನು ನಮ್ಮ ಸಂಘ ಮುಂದೆ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಾರೆ. ಹಾಗಾಗಿ ಇವರಿಗೆ ಮತ ಟೂತ್ ಬ್ರಷ್ ಒತ್ತುವುದರ ಮೂಲಕ ಇವರಿಗೆ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.